ದೆಹಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ನಿನ್ನೆ ಒಂದು ಅದ್ಭುತ ಪ್ರದರ್ಶನ ಅಂತ ಹೇಳ್ಬೋದು RCB ಕಡೆಯಿಂದ. ಯಾಕಂತಂದ್ರೆ ಈ ಸಲ ಕಪ್ ನಮ್ದೇ ನಮ್ದೇ ಅಂತಿದ್ದವರಿಗೆ ಮತ್ತೆ ಒಂದು ರೀತಿಯಾಗಿ ಚೈತನ್ಯ ಉಂಟಾಗಿದೆ ಅಂತ ಹೇಳ್ಬೋದು. ಮಹಿಳೆಯರ ಪ್ರೀಮಿಯರ್ ಲೀಗ್ 2024ರ ಎಲಿಮಿನೇಟರ್ ಪಂದ್ಯದಲ್ಲಿ ಹರ್ಮನ್ ಪ್ರೀತ್ ಕೌರ್ ನೇತೃತ್ವದ ಮುಂಬೈ ಇಂಡಿಯನ್ಸ್ ತಂಡ 5 ರನ್ಗಳಿಂದ ಮಣಿಸಿದೆ ಸ್ಮೃತಿ ಮಂದಾನ ನಾಯಕತ್ವದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. 5 ರನ್ಗಳಿಂದ ಮುಂಬೈ ತಂಡವನ್ನ ಮಣಿಸಿದೆ RCB. ಮುಂಬೈ ಮಣಿಸಿ ಫೈನಲ್ಗೆ ಸಿಂಹಿಣಿಯರು ಎಂಟ್ರಿ ಕೊಟ್ಟಿದ್ದಾರೆ. ಈ ಸಲ ಕಪ್ ನಮ್ದೇ ಅಂತಿದ್ದಾರೆ ರೆಡ್ ಆರ್ಮಿ. ಇದೇ ಮೊದಲ ಬಾರಿಗೆ ಮಹಿಳೆಯರ ಪ್ರೀಮಿಯರ್ ಲೀಗ್ ಫೈನಲ್ಗೆ ತಲುಪಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಟೂರ್ನಿಯ ಎರಡನೇ ಸೀಸನ್ನ ಅಂತಿಮ ಪಂದ್ಯ ಇದೀಗ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ನಡೆಯಲಿದೆ. ಪಾಯಿಂಟ್ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆಯುವ ಮೂಲಕ ಡೆಲ್ಲಿ ತಂಡ ಈಗಾಗಲೇ ಫೈನಲ್ಗೆ ಅರ್ಹತೆಯನ್ನ ಪಡೆದುಕೊಂಡಿದೆ. ಇತ್ತ ಕಳೆದ ಬಾರಿ ಚಾಂಪಿಯನ್ ಮುಂಬೈ ಇಂಡಿಯನ್ಸ್ ತಂಡ ಸತತ ಎರಡನೇ ಬಾರಿ ಟ್ರೋಫಿ ಗೆಲ್ಲೋ ಕನಸು ನನಸಾಗಲಿಲ್ಲ. ಭರ್ಜರಿ ಪ್ರದರ್ಶನ ಅಂತ ಹೇಳ್ಬೋದು. ಯಾಕಂತಂದ್ರೆ ಸಾಕಷ್ಟು ನಿರೀಕ್ಷೆ ಇತ್ತು ಮಹಿಳೆಯರ ಈ ಒಂದು ನಿನ್ನೆ ನಡೆದಂತಹ ವಿಚಾರ. ಸೊ ದೊಡ್ಡ ಮಟ್ಟದಲ್ಲಿ ಒಂದು ಗೆಲುವನ್ನು ಸಾಧಿಸ್ತಾರೆ ಅಂತ. ಸೊ ಸರ್ವೇ ಸಾಮಾನ್ಯವಾಗಿ IPLನಲ್ಲಿ ನಾವು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತೀವಿ, ಆದರೆ ಪ್ರತಿ ಬಾರಿ ಕೂಡ ಹುಸಿ ಆಗ್ತಾನೆ ಇತ್ತು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರೇಮ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಪ್ರೇಮ್, ನೋಡ್ತಾ ಇದೀವಿ, ನಿಜಕ್ಕೂ ಒಂದು ಸಂತಸದ ವಿಚಾರ. ಅಂದ್ರೆ ಒಂದು ರೀತಿಯಾಗಿ ಹೆಂಗೆ ಅಂತಂದ್ರೆ ಬೇಸಿಗೆಯಲ್ಲಿ ನೀರಿಲ್ಲ ನೀರಿಲ್ಲ ಅಂತೀವಿ, ಬಟ್ ಈ ಮೂಲಕ ಒಂಥರ ಮರುಭೂಮಿಯಲ್ಲಿ ಒಯಾಸಿಸ್ ಸಿಕ್ಕಂಗಾಗಿದೆ ಇವರು ಫೈನಲ್ಸ್ಗೇರಿರೋದು. ಯಾಕಂತಂದ್ರೆ ಮೊದಲ ಬಾರಿಗೆ ಫೈನಲ್ಸ್ಗೇರಿದ್ದಾರೆ. ಸೊ ಯಾವ ರೀತಿಯಾಗಿ ಇತ್ತು ನಿನ್ನೆಯ ಮ್ಯಾಚ್ ಅಂತ?
100% ಶಿಲ್ಪ, ನೀವು ಹೇಳಿರೋದು ಸತ್ಯ. ಯಾಕಂದ್ರೆ ಕಪ್ಪಿನ ಕನಸಿನಲ್ಲಿರುವ RCBಗೆ ಈಗ ಮಹಿಳೆಯರ ಫೈನಲ್ಗೆ ಹೋಗಿರೋದು ಒಂದು ರೀತಿಯ ಸಂತಸ. ಮಹಿಳೆಯರಾದ್ರೂ ನಮ್ಗೆ ಕಪ್ ಎತ್ಲಿ ಅಂತ RCB ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಅದನ್ನ ಯಾವುದೇ ಕಾರಣಕ್ಕೂ ಹುಸಿ ಮಾಡದೆ ನಿನ್ನೆ ರೋಚಕ ಗೆಲುವಿನೊಂದಿಗೆ ಫೈನಲ್ ಗೇರಿದೆ. ಯಾಕಂದ್ರೆ ಹಾಲಿ ಚಾಂಪಿಯನ್ ಮುಂಬೈಯನ್ನ ಅದು ಕೇವಲ 135 ರನ್ಗೆ ಕಟ್ಟಿ ಹಾಕುವುದು ಅಷ್ಟು ಸುಲಭ ಸಾಧ್ಯವಲ್ಲ. ಅಂತಹ ಒಂದು ಕೆಲಸವನ್ನ RCB ಆಟಗಾರ್ತಿಯರು ಮಾಡಿದ್ರೆ ನಿಜಕ್ಕೂ ಹೆಮ್ಮೆ ವಿಷಯ. ಯಾಕಂದ್ರೆ ಮುಂಬೈಗೆ ದೊಡ್ಡ ಗುರಿಯನ್ನ ನೀಡುವ ನಿರೀಕ್ಷೆಯಲ್ಲಿ ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ ಸ್ಮೃತಿ ಮಂದಾನ ಟೀಮು. ಆ ಯೋಜನೆಯಿಂದ ಆರಂಭದಲ್ಲಿ ಅದು ತಲೆಕೆಳಗಾಗತ್ತೆ. ಆರಂಭಿಕ ಆಟಗಾರ್ತಿ ಸ್ಮೃತಿ ಇರ್ಬೋದು, ಹಾಗೇನೆ ಬೇಗ ವಿಕೆಟ್ ಒಪ್ಸಿದ್ರೆ ಇನ್ನು ಈ ಟೂರ್ನಿ ಉದ್ದಕ್ಕೂ ವೈಫಲ್ಯ ಕಂಡಂತ ಡಿವೈನ್ ಕೂಡ ನಿನ್ನೆ ಇನ್ನಿಂಗ್ಸ್ ನಲ್ಲಿ 10ಕ್ಕೆ ಅವರ ಆಟವನ್ನು ಕೊನೆಗೊಳಿಸ್ತಾರೆ. ಹಾಗಾಗಿ ಆರಂಭದಲ್ಲಿ ದೊಡ್ಡ ಆಘಾತವನ್ನ ಕಾಣುತ್ತೆ. ನಂತರ ಬಂದಂತಹ ದಿಶಾ ಕೂಡ 0ಯನ್ನು ಸುತ್ತಿದ್ರು. ಈ ಹಿಂದಿನ ಪಂದ್ಯದಲ್ಲಿ ಅಬ್ಬರಿಸಿದಂತ ರಿಚಾ ಘೋಷ್ ಕೂಡ ಕೇವಲ 14 ರನ್ಗೆ ವಿಕೆಟ್ ಒಪ್ಪಿಸ್ತಾರೆ ಸ್ವಲ್ಪ. ನಂತರ RCB ಸಂಕಷ್ಟಕ್ಕೆ ಸಿಲುಕತ್ತೆ. ಈ ಸಂದರ್ಭದಲ್ಲಿ ಕಳೆದ ಮ್ಯಾಚ್ ಅಲ್ಲೂ ಕೂಡ player of the match ಆದಂತಹ ಆಸ್ಟ್ರೇಲಿಯಾ ಆಟಗಾರ್ತಿ ಪೆರಿ RCB ಪರವಾಗಿ ಭರ್ಜರಿ ಫಾರ್ಮ್ ಇದ್ದಾರೆ. ನಿನ್ನೆ ಕೂಡ ಪೆರಿ ಹೋರಾಟ ನಿಲ್ಲಿಲ್ಲ.
ಕ್ರೀಸ್ನಲ್ಲಿ ಭದ್ರವಾಗಿ ನೆಲೆಯೂರಿ 50 ಎಸೆತದಲ್ಲಿ 66 ರನ್ ಸಿಡಿಸ್ತಾರೆ. ಈ ಹಂತದಲ್ಲಿ 12 ಓವರ್ನಲ್ಲಿ 57 ರನ್ಗೆ 4 ವಿಕೆಟ್ ಹೋಗಿತ್ತು. ಇಂತಹ ಸಂದರ್ಭದಲ್ಲಿ ನೆಲಕಚ್ಚಿ ಆಡಿದಂತಹ ಆಟಗಾರ್ತಿ ಕೊನೆಗೆ 8 ಓವರ್ನಲ್ಲಿ 78 ರನ್ ಕಲೆ ಹಾಕುವ ಮೂಲಕ RCB ಸಾಧಾರಣ ಮೊತ್ತ ಮುಂಬೈ ಮುಂದೆ ಅಂತ ಹೇಳಿ 136 ರನ್ ಅನ್ನ ಕಲೆ ಹಾಕತ್ತೆ. ಈ ಒಂದು ಗುರಿಯನ್ನ ಆದಷ್ಟು ಬೇಗನೆ ಮುಗಿಸ್ತಾರೆ ಮುಂಬೈಯವರು ಅನ್ನುವ ನಿರೀಕ್ಷೆ ಇತ್ತು. ಆದ್ರೆ ಮುಂಬೈ ಹಾಲಿ ಚಾಂಪಿಯನ್ ಅನ್ನ ಬಗ್ಗು ಬಳಿತಾರೆ. ಮುಂಬೈ ಲೆಕ್ಕಾಚಾರ ತಲೆಕೆಳಗಾಗತ್ತೆ. ಅವ್ರದ್ದು ಕೂಡ ಒಳ್ಳೆಯ ಇನ್ನಿಂಗ್ಸ್ ಅನ್ನ ಕಟ್ಟುವಲ್ಲಿ ಎಡವುತ್ತಾರೆ. ನಂತರ 19 ರನ್, 19 ಏನಾಗುತ್ತೆ, 19ಕ್ಕೆ ಬಾಟಿ ಔಟ್ ಆದ ನಂತರ ಕೇವಲ 10.4 ಓವರ್ ನಲ್ಲಿ 68ಕ್ಕೆ 3 ವಿಕೆಟ್ ಅನ್ನ ಕಳೆದುಕೊಂಡು ತಂಡ ಸಂಕಷ್ಟಕ್ಕಿದ್ದಾಗ ಹರ್ಮನ್ ಪ್ರೀತ್ ಕೌರ್ ಹಾಗೇನೆ ಅಮೆಲಿ ಕೇರ್ ಔಟ್ ಆಗಿರೋದು. ಇವರಿಬ್ರು ಈಗಿರುವ ಮಹಿಳಾ ಆಟಗಾರ್ತಿಯಲ್ಲಿ ವಿಶ್ವದ ಶ್ರೇಷ್ಠ ಆಟಗಾರ್ತಿಯರು. ಹಾಗಾಗಿ RCB ಗೆಲುವಿನ ಕನಸನ್ನ ಕಮರಿಸ್ತಾರೋ ಅನ್ನುವ ನಿರೀಕ್ಷೆ ಇತ್ತು. ಆದ್ರೆ ಈ ಹಂತದಲ್ಲಿ ಅದ್ಭುತವಾಗಿ ಬೌಲಿಂಗ್ ಅನ್ನ ಮಾಡ್ತಾರೆ. ಕೊನೆಯ 3 ಓವರ್ ನಲ್ಲಿ ಸ್ವಲ್ಪ ಕೇವಲ 20 ರನ್ ಅನ್ನ RCB ಆಟಗಾರ್ತಿಯರು ಕೊಡ್ತಾರೆ. ಹಾಗಾಗಿ ಶ್ರೇಯಾಂಕ ಪಾಟೀಲ್ ಇರ್ಬೋದು, ಮೊನಲೆಕ್ಸ್ ಇರ್ಬೋದು, ಆಶಾ ಶೋಭಾನ ಇರ್ಬೋದು, RCBಗೆ ಈ 3 ಆಟಗಾರ್ತಿಯರು ಗೆಲುವು ತಂದು ಕೊಡ್ತಾರೆ.
ಓಕೆ,
ಯಾಕಂದ್ರೆ ಲಾಸ್ಟ್ ಓವರ್ ಅಲ್ಲಿ ಜಸ್ಟ್ 20 ರನ್ ಅನ್ನು ಮಾತ್ರ ಕೊಡ್ತಾರೆ. ಕೊನೆಯ 4 ಓವರ್ ಬೌಲಿಂಗ್ ಮಾಡಿದಂತ ಶ್ರೇಯಾಂಕ 4 ಓವರ್ಗೆ ಕೇವಲ 16 ರನ್ ನೀಡಿ 2 ಪ್ರಮುಖ ವಿಕೆಟ್ ಕೀಳ್ತಾರೆ. ಇದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಕೊನೆಯ ಓವರ್ ನ ಎಸೆಯಕ್ಕೆ ಬಂದಿರತಕ್ಕಂತ ಶೋಭಾನ ಕೂಡ ಸ್ವಲ್ಪ ಜಸ್ಟ್ 6 ರನ್ ನೀಡಿ ತಂಡಕ್ಕೆ ಗೆಲುವನ್ನ ತಂದು ಕೊಟ್ಟಿದ್ದಾರೆ. ಈಗ ಮುಂದಿರುವ ನಮ್ಗೆ ಡೆಲ್ಲಿ ವರ್ಸಸ್ RCB ಪಂದ್ಯ ನಾಳೆ ಇದೆ. ಇಲ್ಲಿ RCB ಬೃಹತ್ ಮೊತ್ತದಲ್ಲಿ ಗೆದ್ದು ಬಹುದಿನದ ಕನಸನ್ನ ನನಸು ಮಾಡ್ಲಿ ಅನ್ನುವುದು RCB ಅಭಿಮಾನಿಗಳ ಆಶೆ ಆಗಿದೆ ಶಿಲ್ಪ.
ಎಕ್ಸಾಕ್ಟ್ಲಿ. ಧನ್ಯವಾದ ಪ್ರೇಮ್ ಡೀಟೇಲ್ಸ್ಗಾಗಿ. ನಿಜಕ್ಕೂ ಸೊ ಕಪ್ ನಮ್ಮದೇ ಅಂತ ಇದ್ದವರಿಗೆ ಒಂದು ರೀತಿಯಾಗಿ ಆಶಾದಾಯಕ ಅಂತ ಹೇಳ್ಬೋದು ಈ ಆಟ. ಈ ಬಾರಿ ಆದರೂ ಕಪ್ ಸಿಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ IPLನಲ್ಲಿ ಈ ಬಾರಿ ಮಹಿಳಾ ತಂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.